ಎಷ್ಟೋ ಜನಕ್ಕೆ ನನಗೆ PCOS ಇದೆಯೋ ಇಲ್ವೋ, ಇದೆಯೋ ಇಲ್ವೋ ಅಂತ ಸಂದೇಹ ಬರ್ತಾ ಇರುತ್ತೆ. ನಿಮಗೆ PCOS ಇದೆ ಅಂತ ಅನ್ನೋದಿದ್ರೆ ಈ ಲಕ್ಷಣಗಳಿರುತ್ತೆ. ತಿಂಗಳಿಗೆ ಕರೆಕ್ಟಾಗಿ ಮುಟ್ಟಾಗ್ತಾ ಇರೋದಿಲ್ಲ, ಮದುವೆಯಾಗಿ ಎಷ್ಟೇ ವರ್ಷ ಆದರೂ ಸಹ ಮಕ್ಕಳಾಗ್ತಾ ಇರೋದಿಲ್ಲ. ಆಮೇಲೆ ದೇಹದ ತೂಕ ತುಂಬ ಹೆಚ್ಚಿರುತ್ತೆ, ಆದರೆ ನೀವೆಷ್ಟೇ ಪ್ರಯತ್ನ ಪಟ್ಟರೂ ದೇಹ ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ನಿಮಗೆ ಆಗ್ತಾನೇ ಇರೋದಿಲ್ಲ. ಅದ್ರ ಜೊತೆಗೆ ನಿಮಗೆ ಮುಖದ ಮೇಲೆಲ್ಲ ಕೂದಲು, ಮೊಡವೆ ಇದೆಲ್ಲ ಶುರುವಾಗ್ತಾ ಇರುತ್ತೆ. ಹಾಗೆಯೇ ಮಾನಸಿಕ ತುಮುಲ ತುಂಬ ಇರುತ್ತೆ. ಒಂದ್ಸಲ ಬೆಳಗಾಗಿದ್ದಾಗ ಚೆನ್ನಾಗಿರ್ತೀರಾ, ಇನ್ನೊಂದ್ಸಲಕ್ಕೆ ಕೋಪ ಬರುತ್ತೆ, ಇನ್ನೊಂದ್ಸಲಕ್ಕೆ ಬೇಜಾರಿರುತ್ತೆ, ಆಂಗ್ಸೈಟಿ ಇರುತ್ತೆ, ಡಿಪ್ರೆಷನ್ ಇರುತ್ತೆ. ಈ ಥರದ್ದೆಲ್ಲ ಮಾನಸಿಕ ತೊಂದರೆಗಳು ಸಹ ತುಂಬಾನೇ ಇರುತ್ತೆ. ಈ ಥರ ಎಲ್ಲ ಇದ್ದಾಗ ನಿಮಗೆ ಅದರ ಅರ್ಥ ಮೋಸ್ಟ್ಲಿ ನಿಮಗೆ PCOS ಇರ್ಬೋದಂತ. ನೀವು ಸ್ಕ್ಯಾನ್ ಮಾಡಿಸಿ ನೋಡಿದಾಗ ನಿಮಗೆ ಅದರಲ್ಲಿ ಪಾಲಿಸಿಸ್ಟಿಕ್ ಓವರೀಸ್ ಅಂತ ಬಂದಿದೆ ಅಂದರೆ ಅಲ್ಲಿಗೆ ಅದು ಖಾತ್ರಿ ಆಗುತ್ತೆ ನಿಮಗೆ PCOS ಇದೆ ಅಂತ. ಹೆದರ್ಕೋಬೇಡಿ, ಇದನ್ನ ಖಂಡಿತ ನೀವು ಕಮ್ಮಿ ಮಾಡ್ಕೋಬೋದು. ನಾನು ಇದನ್ನೇ ಆಯುರ್ವೇದ ಟೆಕ್ನಿಕ್ಗಳನ್ನು ಉಪಯೋಗಿಸ್ಕೊಂಡು ಯಾವ ಥರ ಕಮ್ಮಿ ಮಾಡ್ಕೋಬೇಕಂತ ಹೇಳ್ಕೊಡ್ತೇನೆ. ನನ್ನ 90 ನಿಮಿಷದ ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ, ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.